PSR ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗ ಸಂಘಟನೆಯು ಇಂದು 2 ವರ್ಷಗಳನ್ನು ಪೂರೈಸಿದೆ. ಸಾಕಷ್ಟು ಕಾರ್ಯಕರ್ತರನ್ನ ಹೊಂದಿ ತನ್ನ ಸಾಮಾಜಿಕ ಕಾರ್ಯಚಟುವಟಿಕೆಗಳ ಮೂಲಕ ಸಾಕಷ್ಟು ಜನರಿಗೆ ಆಸರೆಯಾಗಿ ನಿಂತು ಬಡವರ ಪಾಲಿನ ನೊಂದವರ ಬಾಳಿಗೆ ಆಶಾಕಿರಣವಾಗಿ ಸಂಘಟನೆ 2 ವರ್ಷದಲ್ಲಿ ಸಾಕಷ್ಟು ಸಮಾಜ ಸೇವೆಯನ್ನು ಮಾಡಿ ಲಕ್ಷಾಂತರ ಕಾರ್ಯಕರ್ತರನ್ನು ಹೊಂದಿದೆ. ಈ 2 ವರ್ಷ ಪೂರೈಸಿದ ಕಾರ್ಯಕ್ರಮವನ್ನು ಇಂದು ಯರಗಟ್ಟಿ ತಾಲೂಕಿನ ಕಡಬಿ ಗ್ರಾಮದಲ್ಲಿ ಸೋಷಿಯಲ್ ಮೀಡಿಯಾ ಪ್ರೆಸಿಡೆಂಟ್ ಆಗಿರುವ ಬಾಳಪ್ಪ ಬಾಗೇವಾಡಿ ಅವರು ನೇತೃತ್ವದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಮತ್ತೆ ಸಾಬ ಮೂಗ್ ಖಾನ್ ಹಾಗೂ ಯರಗಟ್ಟಿ ಯುವ ಘಟಕದ ಅಧ್ಯಕ್ಷರಾದ ಸಿದ್ದು ಕೊತ್ತಲ, ಶ್ರೀಧರ ಉದ್ಗಟ್ಟಿ, ಗಂಗಪ್ಪ ಈಟಗೌಡರ, ಕಡಬಿ ಗ್ರಾಮದ ಸಂಘಟನೆ ಸದಸ್ಯರು ಭಾಗಿಯಾಗಿದ್ದರು.
ರೇಟ್ಸ್ ಚಾಲೂ ಆಗಿ ಇವತ್ತಿಗೆ ಕರ್ನಾಟಕ ರಾಜ್ಯಾದ್ಯಂತ 2 ವರ್ಷ ಪೂರೈಸಲಾಗಿದೆ. ಆದ ಕಾರಣ ಈ ಎಲ್ಲ ಯುವಕರ ಬಳಗದಿಂದ ಈ ಸಂಘಟನೆಯನ್ನು ಇದೇ ರೀತಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳಿ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತಾ ಇದ್ದೇವೆ.